ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಸದ್ಯಕ್ಕೆ ರಾಜ್ಯದಲ್ಲಿ ಎರಡು ನಾಯಿಗಳಿಂದ ದೂರ ಇರ್ಬೇಕಂತ ಸಣ್ಣ ಸಣ್ಣ ಮಕ್ಕಳು, ಹೆಣ್ಮಕ್ಳು ಪಾಠ ಕಲಿತಾ ಇದ್ದಾರೆ ಈಗೀಗ ಸದ್ಯಕ್ಕೆ. ಯಾಕೆ ಅಂತ ತಮ್ಗೆಲ್ಲ ಗೊತ್ತೇ ಇದೆ. ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿ ಘಟನೆ, ಈ ಶಿಶುಕಾಮಿ ನಾಯಿಗಳಿಂದ ಸಣ್ಣ ಸಣ್ಣ ಚಿಕ್ಕ ಮಕ್ಕಳನ್ನ ದೂರ ಇರಿಸ್ಬೇಕಂತಕ್ಕಂಥ ಒಂದು ಪಾಠ ಪಾಲಕರಿಗೆ ಆಗಿದೆ. ಇನ್ನೊಂದು ನಾಯಿಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಬೀದಿ ನಾಯಿಗಳ ಬಗ್ಗೆ. ಬೀದಿ ನಾಯಿಗಳು ಯಾಕೆ ಎಸ್ಪೆಷಲಿ ಇವತ್ತು ಈ ಒಂದು ನಾನು ಕಂಟೆಂಟ್ ತೆಗೆದುಕೊಂಡೆ ಅಂತ ಅಂದ್ರೆ, ಮೊನ್ನೆ ತಾನೇ ನಮ್ಮ ಕೊಪ್ಪಳ ನಗರ ಭಾಗದಲ್ಲಿ ಬರ್ತಕ್ಕಂತ ಕೆಲವು ಚಿಕ್ಕ ಮಕ್ಕಳ ಮೇಲೆ ಏಕಾಏಕಿ ಓಣಿಲಿ ಆಡ್ತಾ ಇದ್ರು ಅವರು. ಹಟಗಾರಪೇಟೆ ಎಂಬ ಒಂದು ಓಣಿ, ಈ ಬೀದಿ ನಾಯಿಗಳು ಅವರ ಮೈ ಮೇಲೆ ಎರಗಿ ಈ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರಿ. ಯಾವ ರೀತಿ ಕಚ್ಚಿದವ ಅಂತಂದ್ರೆ ಮಾರಣಾಂತಿಕವಾಗಿ ಇನ್ನೇನು ಬದುಕಿದ್ದ ಹೆಚ್ಚು ಅನ್ನೋ ರೇಂಜಿಗೆ ಕಚ್ಚಿದವೆ. ಸಾಕಿರೋ ನಾಯಿಗಳಿಗೆ ಏನೋ ಒಂದು ಬಿಸ್ಕೆಟ್ ಕೊಟ್ಟು ನಾವು ಸಮಾಧಾನ ಪಡಿಸ್ಬೋದು, ಆದ್ರೆ ಈ ಬೀದಿ ನಾಯಿಗಳಿದಾವಲ್ಲ, ಇವು ಎಷ್ಟು ನಮಗೆ ಉಪಯುಕ್ತನೋ ಅದಕ್ಕಿಂತ ಎರಡರಷ್ಟು ಡೇಂಜರ್ ಇವು ಅನ್ನೋದನ್ನ ಸಾಬೀತುಪಡಿಸಿದ್ವಿ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ನಗರಸಭೆ ವತಿಯಿಂದ ಹನ್ನೊಂದು ಲಕ್ಷ ರೂಪಾಯಿ ಇಲ್ಲಿ ಸ್ಯಾಂಕ್ಷನ್ ಆಗಿತ್ತಂತೆ, ಟೆಂಡರ್ ಆಗಿತ್ತಂತೆ. ಯಾಕೆ ಅಂತಂದ್ರೆ ಈ ಬೀದಿ ನಾಯಿಗಳನ್ನ ಒಂದ್ ಕಡೆ ಶಿಫ್ಟ್ ಮಾಡಿ, ಬೀದಿ ನಾಯಿಗಳ ಹಾವಳಿಯಿಂದ ಕಳೆದ ಅಕ್ಟೋಬರ್ ತಿಂಗಳಿನ ಹಿಂದ್ಗಡೆ ಸಾಕಷ್ಟು ಜನರ ಮೇಲೆ, ಮಕ್ಕಳ ಮೇಲೆ ಈ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿತ್ತು. ಕಡಿತದಿಂದ ಸಾಕಷ್ಟು ಜನ ಮಕ್ಕಳು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದು ಸಹ ಸಾಕಷ್ಟು ವರದಿಗಳು ಬಿತ್ತರಣೆ ಆಗಿದ್ದಾವೆ. ಈ ಕುರಿತು ನಗರಸಭೆಯ ನಿಷ್ಕಾಳಜಿ ಬಗ್ಗೆ ಕುರಿತು ಸೋಷಿಯಲ್ ಮೀಡಿಯಾಗಳಲ್ಲಿ ಇಲ್ಲಿಯ ಸಾಕಷ್ಟು ಜನ ಹೋರಾಟಗಾರರು, ಸಾಮಾಜಿಕ ಪ್ರಜ್ಞೆ ಉಳ್ತಕ್ಕಂಥವ್ರು ಹೊರ ಹಾಕಿದ್ರು ಆಕ್ರೋಶವನ್ನ. ಬಟ್ ಈಗ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ, ಮತ್ತೆ ಈ ಬೀದಿಯಲ್ಲಿ ಪ್ರತಿ ಒಂದು ಓಣಿಯಲ್ಲಿ ಇಪ್ಪತ್ತರಿಂದ ನಲವತ್ತು ಐವತ್ತು ಬೀದಿ ನಾಯಿಗಳು ಸಿಗ್ತಾ ಇದೆ. ಇನ್ನೊಂದು, ನೀವು ಈ B S N L office ಕಡೆ ಮಟನ್ ಏರಿಯಾ ಅಂತ ಕರಿತೀವಿ ನಾವು, ಮಟನ್ ಮಾರ್ಕೆಟ್ ಅಂತ ಕರಿತೀವಿ. ಇಲ್ಲಿ ಅಂತೂ ಈ ಮಾಂಸದ ರುಚಿಗೆ ರುಚಿ ಕಂಡಿರ್ತಕ್ಕಂತ ಬೀದಿ ನಾಯಿಗಳು ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇದಾವೆ. ಬನ್ನಿ, ಇದ್ರ ಬಗ್ಗೆ ಎಸ್ ಡಿ ಪಿ ಐ ಕಾರ್ಯಕರ್ತರಾಗಿರ್ತಕ್ಕಂಥ ಸಲೀಂ ಖಾದ್ರಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊನ್ನೆ ತಾನೇ ಮಕ್ಕಳ ಮೇಲೆ ಏನ್ ಅಟ್ಯಾಕ್ ಮಾಡಿದ್ವು ಬೀದಿ ನಾಯಿಗಳು, ಅವ್ರನ್ನ ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡಿ ಕೆಲವು ಪತ್ರಿಕೆಗಳಲ್ಲಿ ಸುದ್ದಿಯನ್ನ ಹಾಕ್ಸಿದ್ರು. ಈ ಸಾಮಾಜಿಕ ಪ್ರಜ್ಞೆ ಅಂತಕ್ಕಂಥದ್ದು ಒಬ್ರು ಇಬ್ರು ಐದು ಜನರಿಗೆ ಬಂದ್ರೆ ಸಾಲದು. ವ್ಯವಸ್ಥೆಗೆ ಹೊಂದಿಕೊಂಡಂತೆ ಈ ಕನ್ನಡಿ ಏನಿದೆ, ವ್ಯವಸ್ಥೆಯಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ, ಯಾವ ಒಂದು ಜವಾಬ್ದಾರಿ ಹೊತ್ಕೊಂಡಿದ್ದಾರೆ, ಅವ್ರಿಗೆ ಇದು ಸ್ಪಷ್ಟವಾಗಿ ಗೋಚರಣೆ ಆಗಿದ್ದೆ. ಆದ್ರೆ ಬೀದಿ ನಾಯಿಗಳಿಂದ ಎಷ್ಟೋ ಮಕ್ಕಳು ಮುಂದೆ ಜೀವ ಉಳಿಸ್ಕೋಬಹುದು. ಅಥವಾ ವೃದ್ಧ ವೃದ್ಧರು ಅಡ್ಡಾಡ್ತಾ ಇರ್ತಾರೆ, ಭಿಕ್ಷುಕರು ಇರ್ತಾರೆ, ಯಾರ ಮೇಲೆ ಯಾವ ನಾಯಿಗಳು ಯಾವಾಗ ಅಟ್ಯಾಕ್ ಮಾಡ್ತಾವೋ ಹೇಳಕ್ಕಾಗಲ್ಲ. ಹಾಗಂತ ನಾಯಿಗಳ ಬಗ್ಗೆ ನಮ್ಗೇನು ಅಷ್ಟೊಂದು ಹಾರ್ಡ್ ಕಾರ್ನರ್ ಇಲ್ಲ, ಸಾಫ್ಟ್ ಕಾರ್ನರ್ ಇದೆ. ಆದ್ರೆ ಪ್ರಾಣಿಗಳ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಮಾತಾಡ್ತಾ ಇರ್ತೀವಿ ನಾವು ಒಂದೊಂದ್ ಸಾರಿ. ಇದೇ ಪ್ರಾಣಿಗಳಿಂದ ಇವತ್ತು ಮಕ್ಕಳಿಗೆ, ನಮ್ಮ ಮನೆಯ ಮಕ್ಕಳಿಗೆ ಸಮಸ್ಯೆ ಇದೆ ಅಂತ ಗೊತ್ತಾದ್ರೆ ಎಲ್ಲಿ ಹಕ್ಕುಗಳ ಬಗ್ಗೆ ಹೋರಾಡ್ಬೇಕು, ಯಾವ ಮಕ್ಕಳ ಬಗ್ಗೆ, ಜೀವನದ ಬಗ್ಗೆ ಹೋರಾಡ್ಬೇಕು ಅನ್ನೋದು ಒಂದ್ಸರಿ ಕನ್ಕ್ಲೂಷನ್ ಬರಕ್ಕಾಗಲ್ಲ.
ಓಕೆ ಸರ್.
ಮೊನ್ನೆ ತಾನೇ ನೀವು ಎರಡು ಮಕ್ಕಳನ್ನ ನೀವು ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ರಿ. ಕಾರಣ ಏನಂತಂದ್ರೆ ಬೀದಿ ನಾಯಿಗಳ ಹಾವಳಿ ಅಥವಾ ಅಟ್ಯಾಕ್ ಮಾಡಿ ಕಚ್ಚಿದ್ದು ಗಾಯ ಆಗಿತ್ತೆಲ್ಲ ಮಕ್ಕಳಿಗೆ.
ಹೌದು ಸರ್.
ಸರ್, ಇದು ಮೊದಲನೇ ಸರಿ ಆಗ್ತಾ ಇಲ್ಲ ಅಲ್ವಾ?
ಸರ್, ಈಗ ಅಕ್ಟೋಬರ್ ಒಂದರಿಂದ ಹಿಡಿದು ನಿನ್ನೆವರೆಗೂ ಸುಮಾರು ಮೂವತ್ತರಿಂದ ನಲವತ್ತು ಮಂದಿಗೆ ಇದು ಕೊಪ್ಪಳದಲ್ಲಿ ಬೀದಿ ನಾಯಿಗಳು ಕಚ್ಚಿದ್ದು.
ಹ್ಮ್ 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 ಓಕೆ
ಈ ಕಡಿತಕ್ಕೆ ಒಳಗಾಗಿರುವಂತ ಸುಮಾರು ನಾನು ಅವ್ರಿಗೆ ಚಿಕಿತ್ಸೆ ಕೊಡಿಸು ಕೊಡಿಸಿರೋದಂದ್ರೆ ನಾನು ಹದಿನೈದರ ಮೇಲೆ ಕೊಡಿಸಿದ್ದೀನಿ ಸರ್.
ಹ್ಮ್ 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 ಹಾ ಹಾ
ಬಟ್ ಅದ್ರ ಒಳಗೆ ಆಗಿರೋದು ಎಂ ಎಲ್ ಸಿ ಪ್ರಕಾರ ನೀವು ಮಾಹಿತಿ ಹಾಕಿ ತಗೋಬಹುದು ಗೌರ್ಮೆಂಟ್ ಆಸ್ಪತ್ರೆಗೆ ನಲವತ್ತಕ್ಕಿಂತ ಜಾಸ್ತಿ ಎಂ ಎಲ್ ಸಿ ಆಗಿದ್ದಾವೆ ಸರ್ ಅದ್ರ ಬಗ್ಗೆ
ಹ್ಮ್ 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 ಬೀದಿ ನಾಯಿಗಳ ಕಡಿತದಿಂದ ಏನ್ ಮಾಡ್ತಾ ಇದಾರೆ ಸರ್ ಹಾಗಾದ್ರೆ?
ಕಡಿತದಿಂದ ಸರ್.
ಇದಕ್ಕೆ ಸಂಬಂಧಪಟ್ಟವ್ರು ಏನ್ ಮಾಡ್ತಾ ಇದಾರೆ ಅಂತ?
ಸರ್, ನಾನು ಹಲವಾರು ಬಾರಿ ನಮ್ಮ ನಗರಸಭೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಆನ್ಲೈನ್ ಮುಖಾಂತರ ದೂರು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಓರಿಲಿ ಅವ್ರ ದಿನ ಬೆಳಗಾದ ನಾನು ಹೇಳೋದೇ ಇಲ್ಲಿ ನಾವು ವೃತ್ತಿಯಲ್ಲಿ ಗುತ್ತಿಗೆದಾರರಾಗಿದ್ದೀನಿ.
ಓಕೆ ಓಕೆ
ನಾನು ಅಲ್ಲಿ ಇರೋದ್ರಿಂದ ನಾನು ಜೊತೆಗೆ ಸೋಷಿಯಲ್ ಆಕ್ಟಿವಿಟೀಸ್ ಆಗಿದ್ದೀನಿ. ಯಾಕಂದ್ರೆ ನಾನು ಒಂದು ಪಕ್ಷದಿಂದ ಗುರುತಿಸಿಕೊಂಡಿದ್ದೀನಿ.
S S D P I ಇಂದ ಗುರುತಿಸ್ಕೊಂಡಿದ್ದೀರಿ.
ಎಸ್ ಡಿ ಪಿ I ಪಕ್ಷದ ವಿಧಾನಸಭಾ ಕ್ಷೇತ್ರ, ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಪ್ರೆಸಿಡೆಂಟ್ ಆಗಿದ್ದೀನಿ.
ಹ್ಮ್ ಹ್ಮ್
ಹಾಗಾಗಿ ನಾನು ಕೆಲವೊಂದು ಸಾಮಾಜಿಕ ಕೆಲಸ ಮಾಡೋ ಸಂದರ್ಭದಾಗಿ ಈ ಕೆಲಸದ ಬಗ್ಗೆ ನಾನು ಜಾಸ್ತಿ ಪ್ರಯತ್ನ ವಹಿಸಿದೆ. ಯಾಕಂದ್ರೆ ಸರ್, ಕೊಪ್ಪಳದಲ್ಲಿ ಸುಮಾರು ಮೂರು ದಾರಿಗಳಿದೆ ಸರ್.
ಹ್ಮ್ ಹ್ಮ್
ಒಂದು ಸಾಲಾರ್ಜಂಗ್ ರಸ್ತೆ, ಒಂದು ಜವಾಹರ್ ರಸ್ತೆ, ಒಂದು ಹಾಸನ್ ರಸ್ತೆ.
ಹೌದೌದು
ಹಾಸನ್ ರಸ್ತೆ ಒಳಗೆ ನೋಡಿ ನೀವು ಮಟನ್ ಮಾರ್ಕೆಟ್ ಮತ್ತು ಫಿಶ್ ಮಾರ್ಕೆಟ್ ಇರೋದ್ರಿಂದ ಬಹಳಷ್ಟು ನಾಯಿಗಳು ಇದಾವೆ ಸರ್ ನೋಡಿ.
ಹೌದೌದು ಹೌದು.
ಅದು ಬಿಟ್ರೆ ಮತ್ತೆ ಸಾಲಾರ್ಜಂಗ್ ರಸ್ತೆಯಲ್ಲಿ ಸಿಗ್ತಾವೆ ಸರ್. ಮತ್ತೆ ಅಲ್ಲಿ ಅಲ್ಲಿ ಮಟನ್ ಅಂಗಡಿ ಇರೋದಕ್ಕೋಸ್ಕರ. ಬಟ್ ರಾತ್ರಿಗೆ ಟೂ ವೀಲರ್ ಇಂದ ಹಿಡಿದು ಕಾರ್ ಮಾಡ್ರಿಂದ ಯಾರು ಆ, ಅಲ್ಲಿ ಸಾರಿಗೆ ಮಾಡ್ದೇವೆ ಹೋಗ್ತಾರೆ ಸರ್, ಡ್ರೈವಿಂಗ್ ಮಾಡ್ಕೊಂಡು ಅವರು ಸಹ ಬೆನ್ನತ್ತವ್ರು ನಾಯಿ.
ಬಹಳ ಉದಾಹರಣೆಗಳು ನನ್ನ ಕಣ್ಮುಂದೆ ಇದೆ. ಬೈಕ್ ಇಂದ ಸ್ಕಿಡ್ ಆಗಿ ಬಿದ್ದು ಅಡ್ಮಿಟ್ ಆಗಿದ್ದವರು ಬಹಳ ಜನ ಇದ್ದಾರೆ.
ಹೌದು ಸರ್, ಹೌದು. ಕ- ಇದಕ್ಕೆ ಕಡಿವಾಣ ಹಾಕಿ ಅಂತ ಹೇಳಿ ನಾನು ನಗರಸಭೆಗೆ ಹಲವಾರು ಸರ್ ಕಂಪ್ಲೇಂಟ್ ದೂರು ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್
ಬಟ್ ಅದು ಯಾವುದೇ ರೀತಿಯಾದ ಅದ್ರ ಮೇಲೆ ಒಟ್ಟ ಕ್ರಮ ಇಲ್ಲ ಸರ್. ಈ ಅಲ್ಲಿ ಜಾಸ್ತಿ ನಿರ್ಲಕ್ಷ್ಯತನ ಜಾಸ್ತಿ ಆಗಿದೆ. ಅದು ನಮ್ಮ ನಗರಸಭೆ ಕಳೆದ ತಿಂಗಳ ಕಳೆದ ಎರಡು ತಿಂಗಳ ಹಿಂದೆ ಒಂದು ಹನ್ನೊಂದು ಲಕ್ಷ ರೂಪಾಯಿ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಈ ನಾಯಿಗಳನ್ನು ಹಿಡಿದು ಅದಕ್ಕೆ ಅದು ಇಂಜೆಕ್ಷನ್ ಮಾಡಿ ಅದಕ್ಕೆ ಅದರ ಏನಂತಾರಲ್ಲ ಕಡಿಮೆ ಕಡಿವಾಣ ಹಾಕ್ಬೇಕಾದಂತ ಪರಿಸ್ಥಿತಿ ಬಂದಾಗ ಆ, ಅದಕ್ಕ ಮುಂದಿನ ಅದಕ್ಕೆ ಅಂತಾರ ಸರ್, ಮಕ್ಕಳಾಗಬಾರ್ದು ಅಂತ ಹೇಳಿ ಅದಕ್ಕ ಒಂದು ಇಂಜೆಕ್ಷನ್ ಕೊಡ್ತಾರೆ ಸರ್.
ವ್ಯಾಕ್ಸಿನ್. ಹೌದೌದು ಹೌದೌದು ಸರ್. ಹ್ಮ್ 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 ಹ್ಮ್
ಬಟ್ ಅದು ಕೆಲವು ಸಂದರ್ಭ ನೋಡಿದ್ರೆ ನನಗೆ ಅದು ಯಾವುದೇ ರೀತಿಯಾದ ಇಂಪ್ಲಿಮೆಂಟ್ ಆಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಕೊಪ್ಪಳದಲ್ಲಿ
ಇದು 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 ಟೆಂಡರ್ ಆಗಿತ್ತು ಸರ್. ಇದು
ಸರ್ ಟೆಂಡರ್ ಆಗಿದೆ ಸರ್. ಟೆಂಡರ್ ಕಾಲ್ ಮುಖಾಂತರವಾಗಿ ಅದು ಕೆಲವೊಂದು ಜಾಗದಲ್ಲಿ ಹಿಡಿದಿದ್ದಾರೆ. ಬಟ್ ಅದು ಆಗಿರೋದು ನಾನು ನಾನ್ ಕೇಳಿದ ವಿಷಯ ಏನಂದ್ರೆ ಕೋರ್ಟ್ ಏರಿಯಾ ಮತ್ತು ಅದು ಬಿಟ್ರೆ ಡಿ ಸಿ ಆಫೀಸ್ ಏರಿಯಾ ಅಲ್ಲಿ ಆಗಿದೆ ಅಂತ ಹೇಳಿ ನನ್ಗೆ ಗೊತ್ತಾಯ್ತು ಸರ್. ಬಟ್ ಕೆಲವೊಂದು ಮಾಹಿತಿ ಹಾ
ಅಫಿಷಿಯಲ್ ಅಫಿಷಿಯಲ್ ಏರಿಯಾಗಳಲ್ಲಿ ಕೆಲವೊಂದನ್ನ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಬಂದಿದೆ.
ಆಯ್ತು ಸರ್.
ನಮಗ್ ಬೇಕಾಗಿರೋದೇನಂತಂದ್ರೆ ಜನದಟ್ಟಣೆ ಇರ್ತಕ್ಕಂತ ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲಿ ಮಟನ್ ಮಾರ್ಕೆಟು, ಫಿಶ್ ಮಾರ್ಕೆಟು, ಮತ್ತೆ ಎಲ್ಲಿ ಸ್ಪೆಷಲಿ ಬಡವರ ಮಕ್ಕಳು ಎಲ್ಲಿ ಓಡಾಡ್ತಾ ಇರ್ತವೆ, ಸ್ಲಮ್ ಏರಿಯಾ ಅಂತ ಹೇಳ್ತೀವಿ,
ಸಾರ್ವಜನಿಕ ಹೌದು ಸರ್, ಹೌದು ಸರ್.
ಈ ಭಾಗಗಳಲ್ಲಿ ಯಾವಾಗ ಜಾರಿಗೆ ತರ್ತಾರ ಅಥವಾ ಯಾವಾಗ ಟೆಂಡರ್ನ ಗುತ್ತಿಗೆ ಕೊಡ್ತಾರೋ ಅಥವಾ ಯಾವಾಗ ಇವೆಲ್ಲ ಬೀದಿ ನಾಯಿಗಳಿಂದ ಮುಕ್ತಿ ಹೊಂತಾರೋ ಮಕ್ಕಳು ಅನ್ನೋದು ಒಂದು ಭಯ ಕಾಡ್ತಾ ಇದೆ ಸಲೀಂ ಅವರೇ.
ಸರ್, ನಾವು ನಾವು ನಗರಸಭೆಗೆ ಕ- ದೂರು ಕೊಟ್ಟಾಗ ಅವರು ಹೇಳಿದ್ದೇನಂದ್ರೆ ಪಶು ಸಂಗೋಪನಾ ಇಲಾಖೆಯವರಿಗೆ ನಾವು ಕ- ಕರೆ ಮಾಡಿ ಅವ್ರ ಜೊತೆ ಕೂಡಿ ನಾವು ಐತಲ್ಲ ಇದು ಕೆಲಸ ನಾವು ಕಾರ್ಯಾಚರಣೆ ಮಾಡ್ತೇವೆ ಅಂತ ಹೇಳಿದ್ರು ಸರ್.
ಓಕೆ.
ಬಟ್ ನಾ ಏನ್ ಹೇಳ್ತೀನಿ ಅಂದ್ರೆ ಇಲ್ಲಿ ಕೊಪ್ಪಳದಲ್ಲಿ ಸಾರ್ವಜನಿಕ ಸಂಖ್ಯೆ ಕಡಿಮೆ ಆಗುತ್ತೆ, ನಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ನನ್ ಕಾಣ್ತಾ ಇದೆ ಸರ್. ಇದರಿಂದ ಭಯದ
ಅಲ್ಲ, ಇದೊಂದ್ ರೀತಿ ನಗೆ ಪಾಟೀಲ್ಗೆ ಈಡ್ ಮಾಡ್ತಕ್ಕಂಥ ಮಾತಾದ್ರೂ ಇದು ನಿಜ, ನಂಬ್ಲೇಬೇಕು. ಯಾಕೆಂದ್ರೆ ನಾನು ಮುಂಚೆನೆ ಹೇಳಿದೆ, ಪ್ರಥಮವಾಗಿ ಏನ್ ಹೇಳಿದೆ ಅಂತಂದ್ರೆ ಎರಡು ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಸಮಾಜದಲ್ಲಿ. ಒಂದು ಶಿಶುಕಾಮಿಗಳ ನಾಯಿಗಳ ಹಾವಳಿ, ಎರಡನೇದ್ದು ಈ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ.
ಹೌದು ಹೌದು ಸರ್.
ಅಲ್ರಿ, ಮುದ್ದಾದ ಮಕ್ಕಳನ್ನ ಮನೆ ಗೇಟ್ ಇಂದ ಆಚೆ ಆಡಕ್ ಬಿಡ್ಬೇಕಂತಂದ್ರೆ ಭಯ ಆಗ್ತಾ ಇದೆ ಹಡದ ತಾಯಂದ್ರಿಗೆ ಇವತ್ತು.
ಇದೆ ಸರ್. ಒಂದು ಹುಡುಗಿಗೆ ಒಂದು ಹುಡುಗನಿಗೆ ಹನ್ನೊಂದು ಸಾರಿ ಕಚ್ಚಿದೆ ಸರ್. ಒಂದು ಹುಡುಗನಿಗೆ ಏಳು ಸಾರಿ ಕಚ್ಚಿದೆ ಸರ್.
ಹನ್ನೊಂದು ಸಾರಿ ಕಚ್ಚಿದೆ. ಅಬ್ಬಬ್ಬಬ್ಬಬ್ಬ.
ಬೆನ್ನೆಲ್ಲ ಪೂರ್ತಿ ಗಾಯ, ಹಣೆ ಮೇಲೆ ಗಾಯ, ಕಪಾಳ ಮೇಲೆ ಗಾಯ ಮತ್ತು ಎರಡು ಮೂರು ಕಡೆ ಸ್ಟಿಚ್ ಆಗಿದೆ ಸರ್.
ಹ್ಮ್.
ಅಂತ ಭಯಾನಕವಾದ ಅವ್ರ ಮೇಲೆ ಗಾಯ ಆಗಿದೆ ಅಂದ್ರೆ ನಾವು ಎಷ್ಟ್ ಇನ್ನ ಯಾವಾಗ ಎಚ್ಚೆತ್ತ ಗೊತ್ತಾ ಗೊತ್ತಾಗಲ್ಲ ನಗರಸಭೆ.
ಏನಾದ್ರೂ ಮಾಡಿ ನಾಯಿಗಳಿಗೆ ಕಲ್ಲು ಹೊಡೆದು ಏನಾರು ಮಾಡ್ಬಿಟ್ರೆ ಮತ್ತಲ್ಲಿ ಅನಿಮಲ್ ರೈಟ್ಸ್ ವೈಲೇಷನ್ ಅಂತ.
ಅದು ಬೇರೆ ಸರ್. ನೋಡಿ ನೀವು ನಮ್ಮ ಕಾನೂನಲ್ಲಿ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಆ ಎಷ್ಟು ಚಲೋ ವ್ಯವಸ್ಥೆ ಇದೆ. ಎಲ್ಲಿ ಒಂದು ಪ್ರಾಣಿಗೂ ಆ ಹಾನಿ ಮಾಡ್ದಂಗಿಲ್ಲ, ಒಂದು ಸಾರ್ವಜನಿಕರು ಹಾನಿ ಆಗ್ಬಾರ್ದಂಗ ಐತೆ.
ಹೌದು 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 ಹೌದು.
ಬಟ್ ಅದಕ್ಕೆ ಕಂಟ್ರೋಲ್ ಇಡುವಂತ ಒಂದು ಕೆಲವೊಂದು ಇಲಾಖೆಗಳಿದಾವೆ ಸರ್. ಅವ್ರು ಏನು ಕಣ್ಣು ಮುಚ್ಕೊಂಡ್ ಕುಂತಿದ್ದಾರೆ
ಇದುವರೆಗೂ ನಾನು ನನ್ನ ಸರ್ ಹೇಳ್ತಾ ಇದ್ದೀನಿ, still right now today till date ವರ್ಗು ಪ್ರಾಣಿಗಳ ಹಿತರಕ್ಷಣಾ ವೇದಿಕೆ ಅಂತಕ್ಕಂತ ಒಂದು ಸಮೂಹಕ್ಕೆ ಸಂಬಂಧಪಟ್ಟ ಇಲಾಖೆ ಕೆಲಸ ಮಾಡಿದ್ದು ನಾನು ನೋಡೇ ಇಲ್ಲ. ಒಂದು ಕುದುರೆ ಬಿದ್ದಿತ್ತು ಅಶೋಕ್ ಸರ್ಕಲ್ ಅಲ್ಲಿ, ನೋಡಿದ್ರ ನೀವು?
ಕಳೆದ ಕಳೆದ
ಕಳೆದ ಎರಡು ವರ್ಷಗಳ ಹಿಂದೆ ನಾವೆಲ್ಲ ಸಾರ್ವಜನಿಕರು ಹೋಗಿ ಕುದುರೆಗೆ ಚಿಕಿತ್ಸೆ ಕೊಡಿಸಿ ಅದನ್ನ ಒಂದ್ ಕಡೆ ಸ್ಥಳಾಂತರಕ್ಕೆ ಸಂಬಂಧಪಟ್ಟಂತೆ ಸಹಾಯ ಮಾಡಿದ್ದುಂಟು ಎಷ್ಟೋ ಜನರು ಅವತ್ತು ಕೈಗೂಡಿಸಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರೇ ಸಿಗ್ಲಿಲ್ಲ ಅವತ್ತು. ಒಂದು ಕುದುರೆ ಜೀವ ಉಳ್ಸಕ್ಕೋಸ್ಕರ, ಇನ್ನು ಮಕ್ಕಳ ಜೀವಕ್ಕೋಸ್ಕರ ನಾಯಿಗಳ ಹಾವಳಿಯನ್ನ ತಡೆಗಟ್ತಾರ ಅನ್ನೋದು ನಂಬಕ್ಕೆ ಆಗ್ತಾ ಇಲ್ಲ ಸಲೀಂ ಅವರೇ.
ಆಗಲ್ಲ ಆಗಲ್ಲ ಸರ್. ಯಾಕಂದ್ರೆ ನಮ್ಮ ಕೊಪ್ಪಳದಲ್ಲಿ ಕೆಲವೊಂದು ಇಲಾಖೆಗಳಿದಾವೆ ಸರ್, ಮೈಗೆಲ್ಲ ಎಣ್ಣೆ ಹಚ್ಕೊಂಡ್ ಕೂತಿದ್ದಾರೆ.
ಹ್ಮ್
ಅವ್ರು ಯಾವ್ದೇ ರೀತಿಯಾದ ಕೊಪ್ಪಳದಲ್ಲಿ ಆಗುವ ಹೋಗುವ ಘಟನೆಗೆ ತಾವು ನೇರ ಹೊಣೆ ಆಗ್ತೀವಿ ಅನ್ನೋದು ಸ್ವಲ್ಪ ಖಬರ್ ಇಲ್ಲ ಸರ್ ಅವ್ರಿಗೆ.
ನಿಜವಾಗ್ಲೂ ನನಗೆ ಬಹಳ ಫೀಲ್ ಆಗುತ್ತೆ. ಆ ಮಕ್ಕಳು ನೋಡಿ, ಮಕ್ಕಳು ನೋಡ್ತಾ ಇದ್ರಲ್ಲ ಈ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಕಚ್ಚಿದಾವಂತಂದ್ರೆ, ಇನ್ನು ಏನಾದ್ರೂ ವಯಸ್ಸಾಗಿರ್ತಕ್ಕಂಥವ್ರಿಗೆ ಸಿಕ್ಕ ಬಿಟ್ಟಿದ್ರೆ ಪಾಪ ಪರಿಸ್ಥಿತಿ ಹೆಂಗಾಗಿರ್ಬೇಡ ಅವ್ರಿಗೆ.
ಹೌದು ಸರ್. ಈಗ ಎಂತ ಇದ್ದಾರೆ, ವೆಕೇಶನ್ ನಡೀತಾ ಇದೆ ಸರ್, ಶಾಲೆಗಳು ಸೂಟಿ ಇದಾವೆ.
ಹೌದೌದು,
ಅವು ಸೂಟಿ ಇರೋದ್ರಿಂದ ಮನೆಗಳಲ್ಲಿ ಮಕ್ಕಳು ತಮ್ಮ ಮನೆಗೆ ಇರ್ತಾರೆ. ಇನ್ನು ಆಟ ಆಡ್ತಾ ಅಂತ ಹೇಳಿ ಮಕ್ಕಳಿಗೆ ಬಿಟ್ಟಿರ್ತಾರೆ ಸರ್.
ಇರ್ತಾರೆ.
ಆ ಬಿಟ್ಟಿರೋ ಸಂದರ್ಭದಲ್ಲಿ ಅಲ್ಲಿ ಬೀದಿಗಳ ನಾಯಿ ಬಂದು ಅವ್ರ ಏಕಾಏಕಿ ದಾಳಿ ಮಾಡಿದ್ರೆ ತಂದೆ ತಾಯಿ ತನ್ನ ಕೆಲಸದಲ್ಲಿ ಮನೆ ಕೆಲಸದಲ್ಲಿ ಬಹಳ ಅವರು ಬಿಸಿ ಇರ್ತಾರೆ.
ಹ್ಮ್ ಹೌದೌದು,
ಅಂತ ಸಂದರ್ಭದಲ್ಲಿ ಈ ತರ ಘಟನೆ ಆಗ್ತಾ ಇದ್ರೆ ಮಕ್ಕಳಿಗೆ ಹೊರಗ್ ಬಿಡ್ಬೇಕು ಬಿಡಬಾರ್ದು ಅನ್ನೋ ತಂದೆ ತಾಯಿದು ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಏನು ವಿಷಯ ಅಂದ್ರೆ ಸರ್, ನೀವು ವಿಚಾರ ಮಾಡಿ ನೋಡಿ, ಆ ಸ್ಲಮ್ ಏರಿಯಾಗಳಲ್ಲಿ ಜಾಸ್ತಿ ಇರೋದು ನಾಯಿಗಳು.
ನೋವಾಗುತ್ತೆ ಸರ್, ನೋವು. ಸ್ಲಮ್ ಏರಿಯಾಗಳನ್ನ ಹೇಳಿದ್ನಲ್ಲ, ಮಟನ್ ಮಾರ್ಕೆಟ್, ಫಿಶ್ ಮಾರ್ಕೆಟ್, ಆ ಕಡೆ ಸ್ಲಮ್ ಭಾಗಗಳಲ್ಲಿ ಜಾಸ್ತಿ ಇದಾವೆ.
ಈ ಈ ಏರಿಯಾಗಳಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿ ಆ ನಗರಸಭೆ ಆಗಲಿ ಮತ್ತು ಪಶುಸಂಗೋಪನಾ ಇಲಾಖೆ ಆಗಲಿ ಮತ್ತು ಇನ್ನೊಂದು ಇಲಾಖೆ ಆಗಲಿ ಅದ್ರ ಬಗ್ಗೆ ಏನಾದ್ರು ಒಂದು ಕಾಳಜಿ ವಹಿಸ್ಬೇಕು ಸರ್.
ಖಂಡಿತ.
ಕೊಪ್ಪಳ ಕೊಪ್ಪಳ ದೊಡ್ಡ ದೊಡ್ಡ ಮಟ್ಟ ಕೊಪ್ಪಳ ಇಲ್ಲ ಸರ್.
ಹ್ಮ್ ಹ್ಮ್
ಕೊಪ್ಪಳ ಇರೋದು ಮೂರನೇ ದಾರಿಯಲ್ಲಿ.
ಹೌದೌದೌದು
ಅದಕ್ಕೆ ನಾವು ಬೇಕಾದಂತ ನಾವು ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳನ್ನ ಬಹಳ ವಂಚಿತರಾಗಿ ಬದಲಾಗಿ ಅದರಲ್ಲಿ ಇದು ನಾಯಿಗಳ ಕಾಟ ಬೇರೆ.
ಹೌದೌದು.
ಇಡೀ ಕೊಪ್ಪಳದಲ್ಲಿ ನೋಡಿ ಅಕ್ಟೋಬರ್ ಇಂದ ಹಿಡಿದು ಮಾರ್ಚ್ ವರೆಗೆ ಮೂವತ್ತರಿಂದ ನಲವತ್ತು ಕೇಸ್ಗಳನ್ನ ಆಗ್ತಾವ ಅಂದ್ರೆ ಇದ್ರ ಮೇಲೆ ನಾವು ಗಮನ ವಹಿಸ್ತಾ ಇದೀವೋ ಇಲ್ವೋ ಅಂತ ಹೇಳಿ ಸ್ವಲ್ಪ ನಗರಸಭೆಗೆ ಗಮನ ಇರಬೇಕು.
ನಾನ್ ನನ್ನ ಗಮನಕ್ಕಿರೋದು, ನೀವು ಜಿಲ್ಲಾಸ್ಪತ್ರೆಯಲ್ಲಿ ಮಾಹಿತಿಯಲ್ಲಿ ಹೇಳ್ತಾ ಇದ್ದೀರಿ, ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ನಾಯಿ ಕಡಿತಕ್ಕ ಅಂತ ಲಸಿಕೆ ಹಾಕ್ಸ್ಕೊಂಡ್ ಬಂದಿರತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ.
ಹ್ಞೂ ಸರ್, ಅದು ಹುಡುಗರಿಗೆ ಕಡ್ದಿದ್ದ ಒಂದ್ ದಿವಸ ಮುಂಚಿತವಾಗಿ ನಮ್ಮ ಇನ್ನೂ ಡೆಕೋರೇಷನ್ ಕಡೆ ಕೆಲಸ ಮಾಡ್ತಾವ ಗೊತ್ತಾ ಹಿರಿಯಂತ ನಮ್ಮ ನಮ್ಮ ಅವ್ನಿಗೆ ಒಂದ್ ಮೂರಿಂದ ನಾಲ್ಕು ನಾಯಿಗಳು ಅಟ್ಯಾಕ್ ಮಾಡಿದ್ದೆ ಸರ್. ಅವ್ರಿಗೂ ಸಲ ತೋರ್ಸ್ಕೊಂಡ್ ಬಂದೆ, ಬಟ್ ಅದು ನಾನು ತೋರಿಸಿಲ್ಲ. ನಮಗೆ ವಿಡಿಯೋ ವಿಡಿಯೋ ಸಮೇತ ಐತಿ.
ಅವಾಗೆಲ್ಲ ಕಳ್ಳರ ಹಾವಳಿ ತಪ್ಸಕ್ಕೋಸ್ಕರ ಬೀದಿ ನಾಯಿಗಳು ಇರ್ಲಿ ಅನ್ನೋದೊಂದು ಕಾಲ ಇತ್ತು. ಈಗ ಕಳ್ಳರು ಒಂದ್ ಕಡೆ ಇರ್ಲಿ, ನಮ್ಮ ಮನೆ ಮಕ್ಕಳು ಉಳಿದ್ರೆ ಸಾಕು ಬೀದಿ ನಾಯಿಗಳು ಕಾಟದಿಂದ ಅನ್ನಂಗಾಗಿದೆ.
ಯಾವುದೇ ಸರ್, ಕಳುತನ ಹಂಗಾಗ್ತಾ ಇದೆ ಸರ್, ಕಳುನ ಹಂಗಾಗ್ತಾ ಇದೆ, ಇಲ್ಲಿ ಬೀದಿಗಳ ನಾಯಿ ದಾಳಿನ ಹಂಗಾಗ್ತಾ ಇದೆ.
ಹ್ಮ್
ಕೊಪ್ಪಳದಲ್ಲಿ ಅಷ್ಟು ಯಾವುದು ಏನಂತಾರ
ಎಸ್
ಸರಿಯಾಗಿ ರೀತಿಯಾದ ಯಾವುದೇ ಇಂಪ್ಲಿಮೆಂಟ್ ಇಲ್ಲ ಸರ್.
ಎಸ್ ಸಲೀಂ ಅವರೇ, ನೋಡೋಣ, ನಾವು ಈ ಸುದ್ದಿಯನ್ನ ಬಿತ್ತರಿಸಿದ ಮರುದಿನಗಳಲ್ಲಿಯೇ ಇದು ನಿಜಕ್ಕೂ ಅನುಷ್ಠಾನಕ್ಕೆ ಬರುತ್ತೆ. ಬೀದಿ ನಾಯಿಗಳ ಹಾವಳಿಯಿಂದ ನಮ್ಮ ಕೊಪ್ಪಳದ ಜನತೆಯ ಮತ್ತು ಬಡವರ ಮಕ್ಕಳ ಜೀವ ಉಳಿಯುತ್ತೆ ಅಂತ ನಾವು ಹೋಪ್ ಇಟ್ಕೊಂಡಿದೀವಿ. ಧನ್ಯವಾದಗಳು ಸಲೀಂ ಖಾದ್ರಿ ಅವರು.
Okay sir, thank you.
Okay, ನೋಡಿದ್ರಲ್ಲ, ಇದೊಂದು ಸುದ್ದಿ ಅಲ್ಲ, ಇದು ಒಂದು ಕರಾಳ ಸುದ್ದಿ. ಪ್ರಾಣಿಗಳಿಂದ ಮನುಷ್ಯನಿಗೆ ಇವತ್ತು ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಕಣ್ಣು ಮುಂದೆ ಬೆಳೆದಿರ್ತಕ್ಕಂಥ ಮಕ್ಕಳು ನಾಯಿಗಳಿಗೆ ತುತ್ತಾದವು ಅನ್ನೋ ಒಂದು ಕೆಟ್ಟ ಸುದ್ದಿ ಕೇಳಕ್ಕೆ ಯಾವ ತಂದೆ ತಾಯಿಗಳ ಕರಳಿಗೂ ಆ ತಡ್ಕೊಳಕ್ಕಾಗಲ್ಲ. ದಯವಿಟ್ಟು ನಗರಸಭೆ ಇರಲಿ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರೇ ಇರಲಿ, ನಿಮಗೆ ಒಂದು ಕಳಕಳಿಯ ಮನವಿ Koppala News ಕಡೆಯಿಂದ, ಸಾಧ್ಯವಾದಷ್ಟು ಈ ಬೀದಿ ನಾಯಿಗಳ ಹಾವಳಿಯಿಂದ ಕೊಪ್ಪಳ ಜನತೆಯ ಮಕ್ಕಳನ್ನ ರಕ್ಷಿಸಿ ಅಂತ ನಾವು ಕೇಳ್ತಾ ಇದೀವಿ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ Koppala News.